ನಮ್ಮ ಜೊತೆಗೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಬೆಳಗಾವಿಯಿಂದ ಸುವರ್ಣಸೌಧದಿಂದಲೇ ಮಾರುತೇಶ್ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಅಂದರೆ ಇದೊಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿತ್ತ, ಇದು ನಾಯಕತ್ವ ಬದಲಾವಣೆಯ ಪ್ರಶ್ನೆ ಅಂತ ಬಂದರೆ ಹೈಕಮಾಂಡ್ಗೆ ಬಿಟ್ಟದ್ದು ಹೈಕಮಾಂಡ್ಗೆ ಬಿಟ್ಟದ್ದು ಅಂತ ಹೇಳ್ಕೊಂಡು ಬರಬೇಕು ಅಂತ ಬಹುಶಃ ಅಂಡರ್ಸ್ಟ್ಯಾಂಡಿಂಗ್ ಬಂದಿತ್ತು ಅಂತ ಅನಿಸುತ್ತೆ. ಅದನ್ನು ಎರಡೂ ಕಡೆಯವರು ಆ ಅಂಡರ್ಸ್ಟ್ಯಾಂಡಿಂಗನ್ನು ಬ್ರೇಕ್ ಮಾಡಬಾರ್ದು ಅಂತೇನೋ ಆಗಿತ್ತು.
ಅಜಿತ್ ನೋಡಿ, ರಾಷ್ಟ್ರೀಯ ಪಕ್ಷದಲ್ಲಿ ನೀವು ಹೇಳಿಕೆ ಕೊಡುವಾಗಲೇ ಹೈಕಮಾಂಡ್ ಅಂತಿಮ ತೀರ್ಮಾನ ಅಂತಕ್ಕಂಥದ್ದನ್ನು ಹೇಳಬೇಕಾಗತ್ತೆ.
ಹ್ಞೂ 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 ಹ್ಞೂ
ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತಂದರೆ BJPಯಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅದು ಅಂತಿಮ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟನ್ನು ನೀವು ಹೇಳಬೇಕಾಗತ್ತೆ.
ಎಸ್. ಹ್ಞೂ
ಆದರೆ ನೋಡಿ, ಇವತ್ತಿನ ಹೇಳಿಕೆಗಳ ಮತ್ತು ಪ್ರತಿ ಹೇಳಿಕೆಗಳನ್ನು ನೋಡಿದಾಗ ಎರಡು ಅಂಶಗಳು ಬಹಳ ಸ್ಪಷ್ಟವಾಗ್ತಾ ಇವೆ.
ಹ್ಞೂ
ಒಂದು, breakfast meeting was a smoke screen.
ಹ್ಞೂ
Breakfast ಮೀಟಿಂಗ್ನಲ್ಲಿ ಬ್ರೇಕ್ ಥ್ರೂ ಅಂಥದ್ದು ಏನೂ ಇರಲಿಲ್ಲ.
ಹ್ಞೂ
ಅದು ನನಗನ್ಸುತ್ತೆ ಇವತ್ತಿನ ಕಾಲದ 24 ಗಂಟೆ ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾಗಳನ್ನು ಟ್ಯಾಕಲ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಒಂದು ತಿಂಡಿಯ ಕಾರ್ಯಕ್ರಮ ಬಿಟ್ಟರೆ, ಉಪಹಾರದ ಕಾರ್ಯಕ್ರಮ ಅನ್ನೋದು ಬಿಟ್ಟರೆ ಅದರಲ್ಲಿ ಬ್ರೇಕ್ ಥ್ರೂ ಅಂಥದ್ದು ಏನೂ ಇರಲಿಲ್ಲ.
ಹ್ಞೂ ಹಾಂ, ಓಕೆ.
ನಾವು ಅವತ್ತು ಕೂಡ ಮಾತಾಡಿದ್ವಿ, ಅಂದರೆ ಮೇಲ್ಗಡೆನೂ ಏನೂ ಬದಲಾವಣೆ ಆಗಿಲ್ಲ, ಕೆಳಗಡೆನೂ ಸ್ಥಿತಿ ಏನೂ ಬದಲಾವಣೆ ಆಗಿಲ್ಲ.
ಅಂದರೆ ಚರ್ಚೆನೇ ಆಗಿರಲಿಕ್ಕಿಲ್ಲ ಅಂತನಾ? ಹ್ಞೂ ಹ್ಞೂ ಓಕೆ ಓಕೆ.
ಹಾಗಿರುವಾಗ ಆದರೆ ಇಲ್ಲಿ ಆಗಿದ್ದನ್ನು ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸಿದರೆ, DK Shivakumar ಬಣ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ತಕ್ಷಣ ಉತ್ತರಾಯಣದಲ್ಲಿ ಬದಲಾವಣೆ ಆಗಿಬಿಡುತ್ತೆ ಅನ್ನುವ ರೀತಿಯಲ್ಲಿ ಮಾತನಾಡಲಿಕ್ಕೆ ಶುರು ಮಾಡಿದರು.
ಹ್ಞೂ ಹ್ಞೂ ಮಾತಾಡೋಕ್ಕೆ ಶುರು ಮಾಡಿದ್ರು. ಹ್ಞೂ
ಖಾಸಗಿಯಾಗಿ ಪತ್ರಕರ್ತರ ಜೊತೆಗೂ ಕೂಡ ಅದೇ ಅಭಿಪ್ರಾಯಗಳು ಬರ್ತಾಯಿದ್ವು.
ಹೌದು.
ಸಿದ್ದರಾಮಯ್ಯನವರ ಬಣ ಕೂಡ ಏನೋ ಆಗತ್ತೆ, 5 ವರ್ಷ ಅಂತಕ್ಕಂಥದ್ದು ಬಹುಶಃ ಆಗಲಿಕ್ಕಿಲ್ಲ ಅನ್ನೋದು ಸಿದ್ದರಾಮಯ್ಯನವರ ಬಣದಿಂದ ಖಾಸಗಿಯಾಗಿ ಕೇಳಿ ಬರ್ತಾಯಿತ್ತು.
ಹ್ಞೂ ಹ್ಞೂ
ಇವತ್ತಿನ ನೀವು ಹೇಳಿಕೆಗಳನ್ನು ನೋಡಿ, ಯತೀಂದ್ರ ಹೇಳಿಕೆಗೆ ರಾಜಣ್ಣ ಒಂದು ಅನುಮೋದನೆ ಬಿಟ್ಟರೆ CM ಅವರ ಅತ್ಯಂತ ಪರಮಾಪ್ತ ಭೈರತಿ ಸುರೇಶ್ ಕೂಡ ಅದನ್ನೇನು ಅನುಮೋದಿಸ್ತಾ ಇಲ್ಲ.
ಹಾಂ ಹಾಂ,
ಆದರೆ DK Shivakumar ಬಣ ಸಡನ್ನಾಗಿ ರಿಯಾಕ್ಟ್ ಮಾಡ್ತಾ ಇದೆ.
ಹೌದು ಹೌದು.
ಬ್ರೇಕ್ಫಾಸ್ಟ್ ಮೀಟಿಂಗಿಂತ ಮುಂಚೆ ಲಕ್ಷ್ಮೀ ಹೆಬ್ಬಾಳ್ಕರ್ ರಿಯಾಕ್ಟ್ ಮಾಡಲಿಕ್ಕೆ ತಯಾರಿರಲಿಲ್ಲ.
ಹ್ಞೂ
ಶಿವಗಂಗಾ ಇಲ್ಲೇ ಬಂದಾಗ ಏನಾಗುತ್ತೋ ಅದು ಮುಂದೆ ಹೇಳ್ತೀನಿ, ಈಗ ನಾನು ಹೇಳೋಕ್ಕಾಗಲ್ಲ ಅಂತಕ್ಕಂಥದ್ದನ್ನು ಗಟ್ಟಿಯಾಗಿ ಹೇಳ್ತಾ ಇದ್ರು.
ಅಂತ ಹೇಳಿದ್ರು. ಹೌದು ಹೌದು.
ಆದರೆ ಇವತ್ತು DK Shivakumar ಬಣ ಯತೀಂದ್ರಗೆ ಒಂದು ಶಾರ್ಪ್ ರಿಯಾಕ್ಷನನ್ನು ಕೊಡ್ತಾ ಇದೆ.
ಡೇಟ್ ಕೊಡ್ತಾ ಇದ್ದಾರೆ ರೀ ಅವರು, ಜನವರಿ 6 ಅಥವಾ 9 ಅಂತಿದ್ದಾರೆ.
ಅದೇ ನೀವು ಅಂತ ಅರ್ಥ ಏನು ಅಂತಂದರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ನ ನಂತರ DK Shivakumar ಬಣ ಒಂದು ಅಂಡರ್ಸ್ಟ್ಯಾಂಡಿಂಗನ್ನು ಕೊಡುವ ಪ್ರಯತ್ನ ಮಾಡ್ತಾ ಇತ್ತು ಅಥವಾ ಪರ್ಸೆಪ್ಷನ್ ಬಿಲ್ಡ್ ಮಾಡ್ತಾ ಇತ್ತು.
ಹಾಂ
ಸಿದ್ದರಾಮಯ್ಯನವರು ಕೆಳಗಿಳಿಲಿಕ್ಕೆ ಒಪ್ಪಿದ್ದಾರೆ, ಹಾರ್ಡ್ಲಿ ಉತ್ತರಾಯಣದವರೆಗೆ ನಾವು ಕಾಯಬೇಕಾಗತ್ತೆ ಅನ್ನೋದನ್ನು DK Shivakumar ಬಣ ಹೇಳ್ತಾ ಇತ್ತು.
ಹಾಂ ಹಾಂ ಹಾಂ
ಇವತ್ತು ಯತೀಂದ್ರ, ನನಗನ್ಸುತ್ತೆ ಅಜಿತ್, ಇವತ್ತಿನ ಈ ಒಂದು ಕುರ್ಚಿ ಕಾದಾಟದಲ್ಲಿ ಈಶ್ವರ್ ಖಂಡ್ರೆ ಅವರ ಹೇಳಿಕೆ ಬಿಡಿ, ಅವ್ರು ಪಾಪ ಯಡಿಯೂರಪ್ಪನವರ ಹೇಳಿಕೆಯನ್ನು ಕಾಪಿ ಮಾಡಿದ್ರು.
ಹ್ಞೂ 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 ಹ್ಞೂ
ಅವ್ರು ಯಡಿಯೂರಪ್ಪನವ್ರು ಹೀಗೆ ಹೇಳ್ತಿದ್ದಾರೆ ಯಾವಾಗಲೂ, ನೀವು ಯಾವತ್ತೇ ಕುರ್ಚಿ ಕಾದಾಟದ ಬಗ್ಗೆ ಕೇಳಿ, ಕುರ್ಚಿ ಕಾದಾಟ ಇಲ್ಲ, BJP ಅಂದರೆ ಅಭಿವೃದ್ಧಿ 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 ಅಂತ ಹೇಳ್ತಿದ್ರು. ನಂಗೆ ನೆನಪಿಗೆ ಬಂದಿದ್ದು ಈಶ್ವರ್ ಖಂಡ್ರೆ ಅವರ ಹೇಳಿಕೆ ನಡೆದ ಕೂಡಲೇ ಪ್ರಾಯಶಃ ಈಶ್ವರ್ ಖಂಡ್ರೆ ಅವರು ಆ ಯಡಿಯೂರಪ್ಪನವ್ರ ಹೇಳಿಕೆಯನ್ನು ತೆಗೆದುಕೊಂಡು ಮಾತಾಡಿದರು ಅಂತ ಅನ್ಸುತ್ತೆ.
ಮಾತಾಡಿದ್ರು, ಹೌದು.
ಆದರೆ ಯತೀಂದ್ರ ಇವತ್ತಿನ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಕನ್ಸೆಂಟ್ ಇಲ್ಲದೆ ಬೆಳಗಾವಿ ಅಧಿವೇಶನದಲ್ಲಿ ನಾನು ಬೆಳಗ್ಗೆಯಿಂದ ಗಮನಿಸ್ತಾ ಇದ್ದೆ ಅಜಿತ್, ಪ್ರತಿ ಮಾಧ್ಯಮಗಳಿಗೆ ಇಂಡಿವಿಜುವಲ್ ಕರೆದು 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 ಹೇಳಿಕೆಯನ್ನು ಕೊಡ್ತಿದ್ದಾರೆ ಅಂತಂದರೆ he wants to keep alive the flame.
ಹ್ಞೂ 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 S ಹ್ಞೂ ಹ್ಞೂ
ಮತ್ತು ಸಿದ್ದರಾಮಯ್ಯನವರ ಬಣಕ್ಕೂ ಮತ್ತು DK Shivakumar ಬಣಕ್ಕೂ ಎಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದೆ ಅನ್ನೋದು ಸ್ಪಷ್ಟವಾಗ್ತಿದೆ ಅಂತಂದರೆ, ಉತ್ತರಾಯಣದಲ್ಲಿ ಮಾಡಬೇಕು, ನಮ್ದು ಇನ್ನೂ ಅನೇಕ ಬೇಡಿಕೆಗಳಿವೆ ಅನ್ನೋದನ್ನು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಬೇಕು, ಬಜೆಟನ್ನು ಮಂಡಿಸಬೇಕು, ಜಾತಿ ಗಣತಿಯ ವಿಷಯವನ್ನು ಬರೀ ಪ್ರಸ್ತಾಪಿಸಿದ್ದಷ್ಟೇ ಅಲ್ಲ ಅದನ್ನು ಅನುಮೋದನೆ ತೆಗೆದುಕೊಳ್ಬೇಕು, ಮೀಸಲಾತಿಯ ಹೆಚ್ಚಳವನ್ನು ಮಾಡಬೇಕು, ನಂತರ ಈ ಚರ್ಚೆ ಕುಳಿತುಕೊಳ್ಬೇಕು ಅನ್ನೋದನ್ನು ಸಿದ್ದರಾಮಯ್ಯನವರು ಮತ್ತು ಅವರ ಪರಮಾಪ್ತರು ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಓಕೆ ಹ್ಞೂ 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 Okay okay ಹ್ಞೂ ಅವಸರ ಮಾಡು.
DK Shivakumar ಬಣ ಹೇಳ್ತಿದೆ, ನೋ, ದೇವರಾಜ ಅರಸರ ರೆಕಾರ್ಡ್ ನೀವು ಸರಿಗಟ್ತೀರಿ. ಯಾಕೆ ಅವರು ಜನವರಿ 9 ಹೇಳ್ತಿದ್ದಾರೆ?
ಹ್ಞೂ ದೇವರಾಜ ಅರಸರ ರೆಕಾರ್ಡ್ ಸರಿಯಾಗುತ್ತೆ.
ದೇವರಾಜ ಅರಸರ ರೆಕಾರ್ಡನ್ನು ಮುರೀರಿ, ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ.
ಓಕೆ.
ಬಟ್ ಫೆಬ್ರವರಿಯಲ್ಲಿ ಕೇಂದ್ರದ ಬಜೆಟ್ ಮಂಡನೆ ಫೆಬ್ರವರಿ 1 ಆಗತ್ತೆ.
ಹ್ಞೂ
ಅದಕ್ಕೂ ಮುಂಚೆ ನಮಗೆ ಅಧಿಕಾರವನ್ನು ಬಿಟ್ಟುಕೊಟ್ಟು DK ಅವರು ಮುಖ್ಯಮಂತ್ರಿ ಆಗಬೇಕು, ಬಜೆಟನ್ನು ಮಂಡಿಸಬೇಕು ಅಂತಕ್ಕಂಥದ್ದು DK ಬಣದ ಮತ್ತು DK Shivakumar, DK ಸುರೇಶ್ರ ಬಿಗಿಪಟ್ಟು ಇದ್ದಂಗಿದೆ.
ಹ್ಞೂ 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 ಹ್ಞೂ
ಹೈಕಮಾಂಡ್ ಇಲ್ಲಿಯವರೆಗೆ ಏನೂ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ, ಯಾವುದನ್ನೂ ಕೂಡ ಹೇಳಿಲ್ಲ. ಅಜಿತ್, ಇದೆಲ್ಲವೂ ನಡೀತಾ ಇರೋದು ರಾಜ್ಯ ರಾಜಕಾರಣಿಗಳ ಮಧ್ಯೆ.
ಓಕೆ ಓಕೆ
ಕೇಂದ್ರದ ರಾಜಕಾರಣಿಗಳು ಇಲ್ಲಿಯವರೆಗೆ, ಈಗ KC Venugopal ಆಗಲಿ, ರಾಹುಲ್ ಗಾಂಧಿ ಆಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಆಗಲಿ, ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಲಿ, ಇಲ್ಲಿಯವರೆಗೆ ಯಾವುದೇ ತೀರ್ಮಾನವನ್ನು, ಅಪ್ಲಿಕೇಶನ್ ಆಫ್ ಮೈಂಡನ್ನು, ಬ್ರೇನ್ ಸ್ಟಾರ್ಮಿಂಗನ್ನು, ಯಾರು ಯಾರನ್ನು ಕನ್ವಿನ್ಸ್ ಮಾಡಬೇಕು ಅನ್ನೋದನ್ನು ಇಲ್ಲಿಯವರೆಗೆ ತೀರ್ಮಾನಿಸಿದಂತಿಲ್ಲ.
ಹ್ಞೂ
ತೀರ್ಮಾನಿಸಿದರೆ ಈ ರೀತಿ
ಮೊನ್ನೆ KC Venugopal ಅವರು ಹೇಳಿದ್ರು, ಕರ್ನಾಟಕದ ವಿಷಯ ಚರ್ಚೆಗೆ ಬಂತು, ಕನ್ಕ್ಲೂಷನ್ ಏನೂ ಆಗಿಲ್ಲ, ಇನ್ನೊಂದು ಸಭೆ ಮಾಡ್ತೀವಿ ಅಂತಂದರು.
ಯಾವಾಗ ಮಾಡ್ತೀನಿ ಅಂದರು, ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ.
ಯಾವಾಗಂತ ಹೇಳಿಲ್ಲ, ಸ್ಪಷ್ಟತೆ ಇಲ್ಲ. ಹೌದು.
ಮತ್ತು ಸಿದ್ದರಾಮಯ್ಯನವರ ಜೊತೆ 1 to 1 ಕುಳಿತುಕೊಂಡು ಮಾತನಾಡದ ಹೊರತು ಈ ವಿಷಯ ಬಗೆಹರಿಯಲ್ಲ.
ಹ್ಞೂ
ನೀವು DK Shivakumar ಜೊತೆ ಮಾತಾಡಿದ್ರಿ, ನೀವು ಬೇರೆಯವ್ರ ಜೊತೆ ಮಾತಾಡಿದ್ರಿ, that's fine. ಅವ್ರೇನು ಹೇಳ್ತಾರೆ, ನನಗೆ ಆದಷ್ಟು ಬೇಗ ಅಧಿಕಾರ ಕೊಡಿ ಅಂತಕ್ಕಂಥದ್ದು.
ಹೌದು. ಹ್ಞೂ
ಬಟ್ ಹೈಕಮಾಂಡ್ ಮನಸ್ಸು, ಈಗ ಹೈಕಮಾಂಡ್ DK Suresh ದಿಲ್ಲಿಗೆ ಹೋಗಿದ್ರು, ಹೈಕಮಾಂಡ್ ಮನಸ್ಸಿನಲ್ಲಿ ಏನಿದೆ,
ಹ್ಞೂ ಹ್ಞೂ ಹ್ಞೂ
There should be a smooth transition. Transition ಬೇಡ ಅನ್ನೋದೇನು ಹೈಕಮಾಂಡ್ ಹೇಳ್ತಾ ಇಲ್ಲ. There must be a smooth transition.
ಹೌದು.
What is the definition of smooth transition?
ಸಿದ್ದರಾಮಯ್ಯನವರು ಕಾಯ ವಾಚ ಮನಸ ನನಗೆ ಸಾಕಪ್ಪ ನೀನು ತಗ ಅಂತ ಬಿಟ್ಟು ಕೊಟ್ಟು DK Shivakumar ಅವರು ಮುಖ್ಯಮಂತ್ರಿ ಆದ ನಂತರವೂ ಸರ್ಕಾರಕ್ಕೆ ಪಕ್ಷಕ್ಕೆ ಸಂಪೂರ್ಣ ಸಹಕಾರ ಕೊಟ್ಕೊಂಡು ಹೋಗೋದು ಅಂತ.
ನೋಡಿ ಅಜಿತ್, ರಾಜಕಾರಣದಲ್ಲಿ ನನಗೆ ಸಾಕಪ್ಪ ಅಂತ ಹೇಳೋರು ಇವತ್ತಿನವರೆಗೆ ಯಾರೂ ಇಲ್ಲ.
ಅಲ್ಲಲ್ಲ, ಅದು ಹೈಕಮಾಂಡ್ ದೃಷ್ಟಿಯಲ್ಲಿ ಇದು ಸ್ಮೂತ್ ಟ್ರಾನ್ಸಿಷನ್ ಅಂತ.
ಅಲ್ಲ ಅಲ್ಲ, ಅಂದರೆ ಹೈಕಮಾಂಡ್ ದೃಷ್ಟಿಯಲ್ಲಿ ಸ್ಮೂತ್ ಟ್ರಾನ್ಸಿಷನ್ ಏನು ಅಂತಂದರೆ ಸಿದ್ದರಾಮಯ್ಯನವರನ್ನು ಮನವೊಲಿಕೆ ಮಾಡಬೇಕು.
ಹಾಂ ಹ್ಞೂ ಹ್ಞೂ
ನೋಡಿ, ನಿಮಗೆ ನಾವು 2.5 ವರ್ಷ ಟೈಮ್ ಕೊಟ್ಟಿದ್ವಿ, ಇನ್ನೊಂದು 2-3 ತಿಂಗಳು ಕೊಡ್ತಾ ಇದ್ದೀವಿ, ನೀವು ಬಿಟ್ಟು ಇಳಿರಿ. ಇಳಿಯುವಾಗ ಯಾವುದೇ ರೀತಿಯ ಗದ್ದಲ, ಗಲಾಟೆ, ಕಾನ್ಫ್ಲಿಕ್ಟ್ ಬೇಡ.
ಹ್ಞೂ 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 ಹ್ಞೂ
ಯಾಕಂದರೆ ಇಡೀ ದೇಶದಲ್ಲಿ ಉಳಿಯೋದು 3 ರಾಜ್ಯಗಳು, ಕರ್ನಾಟಕ, ತೆಲಂಗಾಣ ಮತ್ತು ಹಿಮಾಚಲ್ ಪ್ರದೇಶ್.
ಹ್ಞೂ ಹೌದು.
ಹೀಗಿರುವಾಗ ಇಲ್ಲಿ ಸಿದ್ದರಾಮಯ್ಯನವರು ಏನಾದರೂ ಕಾನ್ಫ್ಲಿಕ್ಟ್ ಮಾಡಿಕೊಂಡು ಕೆಳಗಡೆ ಇಳಿದ್ರೆ ಅದರ ನಷ್ಟ ನಮ್ಗೆ ಇಡೀ ದೇಶದಲ್ಲಾಗಬಹುದು ಪರ್ಸೆಪ್ಷನ್ ವೈಸ್ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸಿನಲ್ಲಿದೆ.
ಕೆಲಸ ಕೆಡತ್ತೆ. ಹ್ಞೂ
ಹೀಗಾಗಿ ಇನ್ನೂ ಯಾವುದೇ ವಿಷಯ ಬಗೆಹರಿದಿಲ್ಲ. ಆದರೆ ಏಕಾಏಕಿ ಡಾಕ್ಟರ್ ಯತೀಂದ್ರರ ಇವತ್ತಿನ ಹೇಳಿಕೆ ಏನಿದೆ ಅದು ಸ್ಪಷ್ಟವಾಗಿ ತೋರಿಸ್ಕೊಡ್ತಾ ಇದೆ, ಈ ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ ಮೆಕ್ಯಾನಿಸಮ್ನಲ್ಲಿ ಹೈಕಮಾಂಡ್ ಇನ್ನೂ ಒಂದು ಹೆಜ್ಜೆನೂ ಮುಂದಿಟ್ಟಿಲ್ಲ ಅಂತ.
ಎಸ್.
ಪರ್ಸೆಪ್ಷನ್ ಏನಾಗ್ತಿದೆ, ಸಿದ್ದರಾಮಯ್ಯನವರ ಬಣದಲ್ಲೂ ಈಗ ಸತೀಶ್ ಜಾರಕಿಹೊಳಿ ಅವ್ರನ್ನ DK Shivakumar 2 ಬಾರಿ ಭೇಟಿಯಾದರು,
ಹ್ಞೂ
DK Shivakumar MB ಪಾಟೀಲ್ರನ್ನ ಭೇಟಿಯಾಗಿದ್ದಾರೆ. DK Shivakumar ಸಿದ್ದರಾಮಯ್ಯನವರ ಬಳಿ ಇರ್ತಕ್ಕಂಥ ಸೇನಾಧಿಪತಿಗಳನ್ನು ಒಬ್ಬೊಬ್ಬರಾಗಿ ಅವ್ರನ್ನ ತೆಗೆದುಕೊಳ್ಳೋದಲ್ಲ, at the time of changes, at the time of transition ಅಲ್ಲಿ ಯಾವುದೇ ಕಾನ್ಫ್ಲಿಕ್ಟ್ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ.
ಹೌದು.
But it will be decide. Ajit, ಇದು ಹೆಂಗಿದೆ, ಹೈಕಮಾಂಡ್ಗೂ ಭಾಳ ಚೆನ್ನಾಗಿ ಗೊತ್ತಿದೆ. ಸತೀಶ್ ಜಾರಕಿಹೊಳಿ ಒಪ್ಪಿಬಿಟ್ರು, MB Patil ಒಪ್ಪಿಬಿಟ್ರು, ಸರಿ. ಸಿದ್ದರಾಮಯ್ಯನವ್ರು ಏನಾದರೂ ಇಳಿಯುವಾಗ
ಹ್ಞೂ
2-3 ಹೇಳಿಕೆಗಳನ್ನು ಕೊಟ್ಟು ಇಳಿದು ಬೇಸರ ವ್ಯಕ್ತಪಡಿಸಿದ್ರು ಸಾಕು, ಇಡೀ ಒಂದು ಕುರುಬ ಸಮುದಾಯ ನಮ್ಮನ್ನು ಬಿಟ್ಟು ಹೋಗ್ಬೋದು ಅಂತಕ್ಕಂಥ ಆತಂಕ ಕಾಂಗ್ರೆಸ್.
ಕೆಲಸ ಕೆಡತ್ತೆ. ಎಸ್ ಎಸ್, ಬಂದೆ ಬಂದೆ ರೀ ಪ್ರಶಾಂತ್.
ಇದು Asianet news network ಪ್ರಸ್ತುತಿ.